ನೋಡಿ ಸ್ವಾಮಿಗಳೇ, ಇದೇನಪ್ಪ ಅಂತಂದರೆ ಇವಾಗ ಲೇಟೆಸ್ಟಾಗಿ ಬಂದಿರುವಂತಹ ಒಂದು ರೈತರಿಗೆ ನೆರವಾಗುವಂತಹ ಒಂದು ವಸ್ತು ಇದು. ಏನಪ್ಪ ಅಂದರೆ ಗದ್ದೆಗಳಲ್ಲಿ ಬೆಳೆಗಳು ಬೆಳೆದಾಗ ಪಕ್ಷಿಗಳು, ನವಿಲುಗಳಾಗಲಿ ಯಾವುದೇಗಳಾಗಲಿ ಹಾಗೂ ಕೋತಿಗಳಾಗಲಿ ಬಂದು ಬೆಳೆಗಳನ್ನ ಹಾಳು ಮಾಡ್ತಾ ಇರ್ತವೆ. ಸೊ ಅದನ್ನು ಹೋಗ್ಲಾಡಿಸ್ಲಿಕ್ಕೆ ಅಂತ ಹೇಳಿ ಈ ಪ್ರಾಡಕ್ಟನ್ನು ತಯಾರು ಮಾಡಿದ್ದಾರೆ. ತುಂಬ ಈಸಿಯಾಗಿ, ತುಂಬ ಎಲ್ಲ ಒಂದು ಏನಂತ ಹೇಳ್ತಾರೆ ಅದಕ್ಕೆ, ತುಂಬ ಸುಲಭವಾಗಿ ಇದನ್ನು ಯೂಸ್ ಮಾಡ್ಬೋದು ಎಲ್ಲರೂ. ಯಾವ ರೀತಿ ಯೂಸ್ ಮಾಡ್ದಂತ ನಾನು ನಿಮ್ಗೆ ಈ ಚಿಕ್ಕ ಒಂದು ಮಿನಿ ಬ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನದೇ ಈ ಥರ ಪ್ರಾಡಕ್ಟು ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ, ಬಟ್ ಇದು ಎಲ್ಲಿ ಸಿಗುತ್ತೆ ಏನೋ ಅಂತ ಹೇಳ್ತೀನಿ. ಬಟ್ ಅದನ್ನು ನೀವೇ ತೊಗೊಳ್ಬೇಕು. ಇದನ್ನು ಯಾವ ರೀತಿ ತಯಾರು ಮಾಡೋದು ಅಂತ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ. ಬಟ್ ಸಿಂಪಲ್ ಆಗಿದೆ, ನೋಡ್ಕೊಂಡ್ರೆ ಇದು ನೋಡ್ತಾ ನಾವೇ ತಯಾರು ಮಾಡ್ಕೋಬೋದು ಅನಿಸುತ್ತೆ. ಬಟ್ ಎನಿವೇ ನನಗೆ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ಫಸ್ಟ್ ನಮಗೆ ಈ ಮಿಷಿನ್ ಇದೆ, ಇಲ್ಲಿ ಒಂದು ಓಪನ್ ಸ್ಪೇಸ್ ಥರ ಇರುತ್ತೆ, ಜಸ್ಟ್ ಪುಟ್ it ಈ ಥರ. ಸೊ ಇಲ್ಲಿಗೆ ನಾವು ಫಸ್ಟು ಕಾರ್ಬನ್ ಸ್ಟೋನ್ಸ್, ಇದು I think ನಮ್ಮ ಕೃಷಿ ಶಾಪ್ಗಳಲ್ಲಿ ಇದು ಸಿಗುತ್ತೆ. ಕೃಷಿ ಶಾಪ್ಗಳ ಬೇರೆ ಕಡೆ ಎಲ್ಲಿ ಶಾಪ್ಗಳು ಸಿಗುತ್ತೆ ಅಂತ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಎಲ್ಲಾದರೂ ನಿಮಗೆ ಸಿಕ್ಕಿದ್ರೆ ಕಾರ್ಬನ್ ಸ್ಟೋನ್ಸ್, ಇದು ನಾರ್ಮಲ್ ಸ್ಟೋನ್, ಕಾರ್ಬನ್ ಸ್ಟೋನ್ಸ್ನ ಇದನ್ನು ನೀವು ಫಸ್ಟು ಇದರೊಳಗಡೆ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಇದಕ್ಕೆ ಜಸ್ಟ್ ನಾರ್ಮಲ್ ವಾಟರ್ನ ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಾ ವೀಡಿಯೋದಲ್ಲಿ, ಇದನ್ನು ಹಾಕ್ಕೊಂಡು ನೋಡಿ ಯಾವ ರೀತಿ ಹೊಗೆ ಬರ್ತಿದೆ ಅಂತ ನೀವು ನೋಡ್ತಿದ್ದೀರಾ. ಇದನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಇದನ್ನು ಕ್ಲೋಸ್ ಮಾಡಿಕೊಂಡು ಇದನ್ನು ನೀವು ಗಟ್ಟಿಯಾಗಿ ಹಿಡ್ಕೊಂಡು ಸ್ವಲ್ಪ ಶೇಕ್ ಮಾಡಿ ಏನಿದೆ ಈ ಲೈಟರಿಂದ ಇದನ್ನು ಪ್ರೆಸ್ ಮಾಡಿದ್ರೆ ಯಾವ ರೀತಿ ವರ್ಕ್ ಆಗುತ್ತೆ ಇವಾಗ ನೀವೇ ನೋಡಿ ಸ್ನೇಹಿತರೆ. ಇಷ್ಟೇ, ಈ ಸಿಂಪಲ್ ಆಗಿ ಇದು ನಿಮಗೆ ವರ್ಕ್ ಆಗುತ್ತೆ. ತುಂಬ ಯೂಸ್ಫುಲ್ ಕೂಡ ಇದೆ ಇದು. ಯಾರಾದರೂ ರೈತರುಗಳಿಗೆ ನೆರವಾಗ್ಬೋದೇನೋ ನೋಡಿ. ಧನ್ಯವಾದಗಳು.